ಪ್ರಜ್ವಲ್ ರೇವಣ್ಣಗೆ ಶಿಕ್ಷೆ ಪ್ರಕಟ ಆಗಿದೆ. ಯಾವ ರೀತಿ ಜೀವಾವಧಿ ಶಿಕ್ಷೆ ಪ್ರಕಟ ಆಗಿದೆ. ಇನ್ಮೇಲೆ ಜೀವಂತ ಅಂದ್ರೆ ಜೀವ ಇರುವವರೆಗೂ ಜೈಲಿನಲ್ಲಿ ಇರಬೇಕು ಅಂತ. ರೇಪ್ ಕೇಸಲ್ಲಿ ಪ್ರಜ್ವಲ್ಗೆ ಶಿಕ್ಷೆ ಪ್ರಕಟ ಆಗಿದೆ. ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ ಪ್ರಕಟ ಆಗಿದೆ. ಜನಪ್ರತಿನಿಧಿಗಳ ವಿಶೇಷ ಕೋರ್ಟಿಂದ ಶಿಕ್ಷೆ ಪ್ರಕಟ ಆಯಿತು. 5 ಲಕ್ಷ ರೂಪಾಯಿ ದಂಡವನ್ನ ವಿಶೇಷ ಕೋರ್ಟ್ ವಿಧಿಸಿದೆ. ಸಂತ್ರಸ್ತೆಗೆ 7 ಲಕ್ಷ ರೂಪಾಯಿ ಪರಿಹಾರ ನೀಡಲು ಕೋರ್ಟ್ ಸೂಚನೆ ಕೊಟ್ಟಿರುವಂಥದ್ದು. IPC section 3762K ಅಡಿ ಜೀವಾವಧಿ ಶಿಕ್ಷೆಯನ್ನು ಪ್ರಕಟ ಮಾಡಲಾಗಿದೆ. 3762 ಅಡಿಯಲ್ಲಿ ಪದೇ ಪದೇ ಅತ್ಯಾಚಾರ ಆಗಿರುವಂತಹ ಹಿನ್ನೆಲೆಯಲ್ಲಿ ಈ ರೀತಿಯ ಶಿಕ್ಷೆ ಪ್ರಕಟ ಆಗಿದೆ. ಇದು ಒಂದು ಕೇಸ್, ಇನ್ನು ಸುಮಾರು ಕೇಸ್ಗಳಿದಾವೆ. ಉಳಿದಿರುವಂಥ ಕೇಸ್ ಯಾವ ರೀತಿಯಾಗಿ ತೀರ್ಮಾನ ಆಗುತ್ತೋ ಗೊತ್ತಿಲ್ಲ. ಮೊದಲ ಕೇಸಲ್ಲೇ ಫಿಟ್ ಮಾಡಲಾಗಿದೆ. ಈಗ ಜೀವಾವಧಿ ಶಿಕ್ಷೆಯನ್ನ ಕೋರ್ಟ್ ಕೊಟ್ಟಿರುವಂಥದ್ದು. ಮುಂದೆ ಇರುವಂಥ ಆಯ್ಕೆ ಏನಿರಬಹುದು ಅನ್ನುವಂಥ ಪ್ರಶ್ನೆ ಈಗ ನೋಡಿ. ಪ್ರಜ್ವಲ್ ರೇವಣ್ಣ ಈತ ಒಬ್ಬ ಜನಪ್ರತಿನಿಧಿ, ತಾನು ಮಾಡಿದ್ದು ಎಲ್ಲ ಸರಿ, ನಾವೇನು ಮಾಡಿದ್ರು ನಡೆಯುತ್ತೆ ಅನ್ನುವಂಥ ಒಂದು ಅಹಂಕಾರ ಇತ್ತು ಅಂತ ಅನ್ಸತ್ತೆ. ಅತ್ಯಾಚಾರ ಮಾಡಿ ಅದನ್ನ ಚಿತ್ರೀಕರಣವನ್ನು ಕೂಡ ಈತ ಮಾಡ್ಕೊಳ್ತಾ ಇದ್ದ. ಈ ಕಾಮುಕನಿಗೆ, ಕಾಮುಕ ಪ್ರಜ್ವಲ್ ಅಪರಾಧಿ ಈತ, ಈ ಕಾಮುಕನಿಗೆ ಯಾವ ರೀತಿಯಾಗಿ ಶಿಕ್ಷೆ ಆಗಬೇಕು ಅದು ಆಗಿದೆ. ಈಗ ಜನ ಮಾತನಾಡ್ಕೊಳ್ತಾ ಇರೋದು ಜನಪರ ಶಿಕ್ಷೆ ಆಗಿದೆ ಅಥವಾ ಒಂದು ಶಿಕ್ಷೆಯನ್ನು ಪ್ರಕಟ ಮಾಡಲಾಗಿದೆ ಅಂತೇಳಿ ಜನ ಏನ್ ನಿರೀಕ್ಷೆ ಮಾಡಿದ್ರು ಅದೇ ರೀತಿಯಾಗಿ ಇಂದಿನಿಂದಲೇ ಪ್ರಜ್ವಲ್ ರೇವಣ್ಣಗೆ ಶಿಕ್ಷೆ ಆರಂಭ ಆಗತ್ತೆ. ಇಲ್ಲಿಯವರೆಗಿನ ಜೈಲುವಾಸ ಮೈನಸ್ ಆಗೋದಿಲ್ಲ ಅಂತ ಹೇಳ್ತಾ ಇದೆ. ಅಂದ್ರೆ ಕೋರ್ಟ್ ಹೇಳಿರುವಂತ, ಅಂದ್ರೆ ಈಗ ಒಂದೂವರೆ ಹತ್ತತ್ರ 2 ವರ್ಷ ಆಗ ಬಂತು, ಒಂದೂವರೆ ವರ್ಷನೋ ಮೇಲೆ ಆಯಿತು. ಸೊ ಅದು ಕಂಟಿನ್ಯೂ ಆಗುತ್ತೆ ಅಂತೇಳಿ, ಅಂದ್ರೆ ಕಂಟಿನ್ಯೂ ಆಗೋದಿಲ್ಲ, ಇನ್ಮೇಲೆ ಜೀವಾವಧಿ ಶಿಕ್ಷೆ ಇರುತ್ತಲ್ಲ ಅದು ಕಂಟಿನ್ಯೂ ಆಗುತ್ತೆ ಅಂತ. ಏಕೆಂದ್ರೆ ಈ ಕೇಸಲ್ಲಿ ಪ್ರಜ್ವಲ್ ಬಂಧನ ಆಗಿರಲಿಲ್ಲ, ಕೇವಲ ಬಾಡಿ ವಾರೆಂಟ್ ಮೇಲೆ ವಶಕ್ಕೆ ಪಡೆಯಲಾಗಿತ್ತು. ಅಪರಾಧಿಗೆ ತೀರ್ಪಿನ ಉಚಿತ ಕಾಪಿಯನ್ನು ನೀಡೋದಕ್ಕೆ ಸೂಚನೆ ಕೊಡಲಾಗಿದೆ. ಜಡ್ಜ್ಗೆ ಕೈ ಮುಗಿದು ಪ್ರಜ್ವಲ್ ರೇವಣ್ಣ ಹೊರಗಡೆ ಬಂದಿದ್ದಾನೆ. ಪರಪ್ಪನ ಅಗ್ರಹಾರ ಜೈಲಿಗೆ ಈಗ ಪ್ರಜ್ವಲ್ ರೇವಣ್ಣ ಇರಬೇಕಾಗತ್ತೆ ನಿರಂತರವಾಗಿ ಜೀವ ಇರೋ ತನಕ. ಮಹತ್ವದ ಆದೇಶ ಇದು. ಜನಪ್ರತಿನಿಧಿಗಳ ವಿಶೇಷ ಕೋರ್ಟಿಂದ ಬಂದಿರುವಂತಹ ತೀರ್ಪು ಮಹತ್ವದ ಆದೇಶ. ಜನ ಮಾತನಾಡ್ಕೊಳ್ತಾ ಇದ್ರು. ಜನಪ್ರತಿನಿಧಿಗಳು ಅಥವಾ ಉನ್ನತ ಸ್ಥಾನದಲ್ಲಿದ್ದವರು, ದುಡ್ಡಿರೋರು, ಅಂಥವರಿಗೆ ಶಿಕ್ಷೆ ಪ್ರಕಟ ಆಗತ್ತಾ, ಅಂಥವರಿಗೆ ನ್ಯಾಯ ಸಿಗತ್ತಾ ಅಂಥೇಳಿ ಸರಿಯಾದ ರೀತಿಯಲ್ಲಿ ನ್ಯಾಯ ಕೊಡಲಾಗಿದೆ. ಯಾವ ರೀತಿಯಾಗಿ ನೋಡಿ, ಆ ಸಂತ್ರಸ್ತೆ ಮಹಿಳೆ ಅಂದರೆ ಇಲ್ಲಿ ಆ ಸಂತ್ರಸ್ತೆ ಮಹಿಳೆಯ ಧೈರ್ಯಕ್ಕೆ ಮೆಚ್ಚಲೇಬೇಕು. ಆಕೆ ಬಂದು, ಆ ಸಂತ್ರಸ್ತೆ ಮಹಿಳೆ ಬಂದು ತನಗೆ ಆಗಿರುವಂಥ ನೋವುಗಳನ್ನು ತೋಡಿಕೊಂಡಿರುವಂಥ ಹಿನ್ನೆಲೆಯಲ್ಲಿ ಈ ಪಾಪಿಗೆ ಈ ರೀತಿಯಾಗಿ ಶಿಕ್ಷೆ ಆಗಿದೆ. ಏನು ಮಾಡೋಕ್ಕಾಗಲಿಲ್ಲ. ಎಂಥ ಫ್ಯಾಮಿಲಿ, ಎಂಥ ಕುಟುಂಬ ಇವರದ್ದು. ದೇವೇಗೌಡರ ಕುಟುಂಬ ಈ ದೇಶದ ಮಾಜಿ ಪ್ರಧಾನಿ, ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿ, ಅಂತಹ ಕುಟುಂಬದಲ್ಲಿ ಇಂಥ ಪಾಪಿ ಹುಡ್ತಾನೆ ಅಂತ ಹೇಳಿದ್ರೆ ಏನು ಹೇಳಬೇಕು ಅಂತೇಳಿ ಜೀವಾವಧಿ ಶಿಕ್ಷೆ ಅನುಭವಿಸುವಂಥ ಪರಿಸ್ಥಿತಿ ಈಗ ಎದುರಾಗ್ತಾ ಇದೆ. ರೇಪ್ ಕೇಸಲ್ಲಿ ಪ್ರಜ್ವಲ್ಗೆ ಶಿಕ್ಷೆ ಪ್ರಕಟ ಆಯಿತು, ಜೀವಾವಧಿ ಶಿಕ್ಷೆ. ಆರಂಭದಲ್ಲಿ ವಾದ ಪ್ರತಿವಾದ ಎಲ್ಲವೂ ಕೂಡ ನಡೀತು, ಜನಪ್ರತಿನಿಧಿ, ಸೊ ಹಂಗಾಗಿ ಅವರಿಗೆ ಆ ರೀತಿ ಈ ರೀತಿಯ ಇಷ್ಟೊಂದು ಪ್ರಮಾಣದಲ್ಲಿ ಶಿಕ್ಷೆ ಕೊಡೋದು ಸರಿಯಲ್ಲ ಅಂಥೇಳಿ. ಬಟ್ ಕೇಳಲಿಲ್ಲ, ಯಾಕೆಂದರೆ ಎಲ್ಲವೂ ಕೂಡ ಪುರಾವೆ ಇದ್ದಾವೆ, ಎಲ್ಲವೂ ಕೂಡ ಸಾಕ್ಷ್ಯಾಧಾರಗಳಿದ್ದಾವೆ. ಇಲ್ಲಿ ಇಂಪಾರ್ಟೆಂಟ್ ಆಗಿತ್ತು ಆ ಸಂತ್ರಸ್ತೆಯ ಹೇಳಿಕೆ, ಬಹಳ ಇಂಪಾರ್ಟೆಂಟ್ ಆಗಿತ್ತು. ಸೊ ಅದನ್ನು ಬಂದ ಹೇಳಿಕೆಯನ್ನು ನೀಡಿದರು, ಅದೆಲ್ಲ ಕೂಡ ಪ್ರೂವ್ ಆಯಿತು. ತಾಯಿಯ ವಯಸ್ಸು 47 ವರ್ಷದ ಮನೆ ಕೆಲಸದ ಆಕೆಯ ಮೇಲೆ ಈತ ವಿಕೃತಿಯನ್ನು ಮೆರೆದಿದ್ದ. ಅತ್ಯಾಚಾರ ಮಾಡಿ, ರೇಪ್ ಮಾಡಿ ಈತ ವಿಡಿಯೋವನ್ನು ಮಾಡಿಕೊಂಡು ಇಟ್ಟಿದ್ದ. ಆ ವಿಡಿಯೋವನ್ನು ಇಟ್ಕೊಂಡು ಪದೇ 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 ಈತ ಅತ್ಯಾಚಾರ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದಾನೆ. ಸುಮಾರು 2000ಕ್ಕಿಂತ ಹೆಚ್ಚು ಈತನ ಮೊಬೈಲ್ನಲ್ಲಿ ವಿಡಿಯೋಗಳು ಇತ್ತು. ಚುನಾವಣೆಯ ಸಂದರ್ಭದಲ್ಲಿ ದೊಡ್ಡ ಮಟ್ಟದಲ್ಲಿ ಸಂಚಲನ ಮಾಡಿರುವಂಥ ಪ್ರಕರಣ ಅಂತ ಹೇಳಿದ್ರೆ ಇದು ಪ್ರಜ್ವಲ್ ರೇವಣ್ಣದು ಪ್ರಕರಣ. ಆರಂಭದಲ್ಲಿ ಈತ ಓಡೋಗಿದ್ದ, ವಿದೇಶದಲ್ಲಿ ತಲೆಮರೆಸಿಕೊಂಡಿದ್ದ. ಅಲ್ಲಿಂದ ವಿದೇಶದಿಂದ ಕರೆತರೋದೇ ದೊಡ್ಡ ಸವಾಲಾಗಿತ್ತು. ಕೊನೆಗೆ ಲುಕ್ಔಟ್ ನೋಟಿಸ್ ಜಾರಿ ಮಾಡಿ ಕೊನೆಗೆ ಪ್ರಜ್ವಲ್ ರೇವಣ್ಣ ಅವರೇ ವಿಡಿಯೋ ಮಾಡಿ ನಾನು ಮತ್ತೆ ದೇವೇಗೌಡರು ಕೂಡ ಒಂದು ಬಹಿರಂಗ ಪತ್ರವನ್ನು ಕೂಡ ಬರೀತಾರೆ, ಎಲ್ಲೇ ಇದ್ರೂ ಕೂಡ ಮೊದಲು ಹಾಜರಾಗಬೇಕು ಅಂತೇಳಿ. ತದನಂತರ ಇವರು ವಾಪಸ್ ಬರ್ತಾನೆ, ವಾಪಸ್ ಬಂದಾದ ನಂತರ ಲಾಕ್ ಆಗ್ತಾನೆ, ಅಲ್ಲಿಂದ ತನಿಖೆ ಶುರುವಾಗತ್ತೆ. ಇವತ್ತಿನವರೆಗೂ ಈಗೆಲ್ಲ ತನಿಖೆ, ವಾದ ಪ್ರತಿವಾದ ಆದ ನಂತರ ಈಗ ಶಿಕ್ಷೆ ಪ್ರಕಟ ಆಯಿತು, ಜೀವಾವಧಿ ಶಿಕ್ಷೆಯನ್ನು ನೀಡಲಾಗಿದೆ. ಅಂದರೆ ಜೀವನ ಪರ್ಯಂತ ಈಗ ಪ್ರಜ್ವಲ್ ರೇವಣ್ಣ ಜೈಲಿನಲ್ಲೇ ಇರಬೇಕಾಗತ್ತೆ. ಹಾಗಾದರೆ ಮುಂದೆ ಏನು ಅನ್ನುವಂಥ ಪ್ರಶ್ನೆ ಈಗ ರೇವಣ್ಣ ಅವರ ಮುಂದಿನ ಆಯ್ಕೆಗಳು ಏನು ಅಂತೇಳಿ ಅಂದರೆ ಈಗ ಕೋರ್ಟ್ ಅಂದರೆ ಜನಪ್ರತಿನಿಧಿ ಕೋರ್ಟ್ ಕೊಟ್ಟಿರುವಂಥ ಆದೇಶವನ್ನು ಪ್ರಶ್ನಿಸಿ ಹೈಕೋರ್ಟ್ಗೆ ಹೋಗಬಹುದು, ಆ ರೀತಿಯ ಚಾನ್ಸಸ್ ಇರುತ್ತೆ. ಇನ್ನು ಈ ಪ್ರಜ್ವಲ್ ರೇವಣ್ಣ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಿರಿಯ ವಕೀಲರಾಗಿರುವಂಥ ಬಾಲನ್ ಅವರ ಜೊತೆಗೆ ನಮ್ಮ ಪ್ರತಿನಿಧಿ ಭವ್ಯ ಅವರು ಅಂದ್ರೆ ಈ ಒಂದು ಇವತ್ತು ಏನೇನಾಯಿತು ಅನ್ನೋದ್ರ ಬಗ್ಗೆ, ಮುಂದೆ ಏನು ಅನ್ನೋದ್ರ ಬಗ್ಗೆ ಚಿಟ್ಚಾಟ್ ನಡೆಸಿದರೆ ಬನ್ನಿ ಕೇಳೋಣ.
ನೋಡ್ತಾ ಇರಬಹುದು, ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ ಪ್ರಕಟ ಆಗಿರುವಂತದ್ದು. ನಮ್ಮ ಜೊತೆ ಮಾತಾಡೋದಕ್ಕೆ ಹಿರಿಯ ವಕೀಲರಾದಂತಹ ಬಾಲನ್ ಅವರಿದ್ದಾರೆ. ಸರ್, ನೀವೇ ನೋಡ್ಬೋದು, ಒಂದು ರಾಜಕಾರಣಿ ಒಬ್ಬ, ಸೊ ಅವರ ಕುಟುಂಬಸ್ಥರು ಕೂಡ ರಾಜಕೀಯದಲ್ಲಿ ಇದ್ದವರು, ಜೀವಾವಧಿ ಶಿಕ್ಷೆ ಪ್ರಕಟ ಆಗಿರುವಂತದ್ದು ಏನ್ ಹೇಳ್ತೀರಾ?
ನೋಡಿ, 376ಗೆ 10 years or life ಅಂದಿದೆ. ಮಿಟಿಗೇಟಿಂಗ್ ಸರ್ಕಮ್ಸ್ಟೆನ್ಸು, ಅಗ್ರಿವೇಟಿಂಗ್ ಸರ್ಕಮ್ಸ್ಟೆನ್ಸು. ಅದರಲ್ಲಿ ನೊಂದ ಆ ಮಹಿಳೆ ಇದ್ದಾರಲ್ಲ, ಅವ್ರಿಗೆ 47 ವಯಸ್ಸು. 47 ವಯಸ್ಸು ಅಂದರೆ ಮೆನೋಪಾಸ್ ಆಗಿರುತ್ತೆ. ಆ ವಿಡಿಯೋನಲ್ಲಿ ಇವರೇ ವಿಡಿಯೋ ತಗೊಳ್ತಾರೆ, ಅಳ್ತಾಳ ಅಮ್ಮ. ಇದು ನೋಡಿ, ಇದು ದೊಡ್ಡ ಪವರ್ಫುಲ್.
ಆ ಹುಡುಗಿ ವೆರಿ ಪವರ್ಲೆಸ್ಸು, ಆದ್ರಿಂದ ಅಳ್ತಾಳೆ, ಬಿಡ್ತಾ ಇಲ್ಲ. ಬಟ್ ಇವ್ರ ಮುಖ ಕಾಣೋದಿಲ್ಲ. ಕೈಯಲ್ಲಿ ಒಂದು ಬ್ಲಾಕ್ ಮೋಲ್ ಇರುತ್ತೆ, ಅದು DNA match ಆಗುತ್ತೆ. ಇವನ ಒಳ ಉರುಪು ಅದೇನಿದೆ ಇವಂದು, ಅದನ್ನು ಅದರಲ್ಲಿ ಫೋಟೋ ತೆಗೆದು ಅದರ ಜಪಾನ್ ಟರ್ಕಿ ಟೆಕ್ನಾಲಜಿಯಲ್ಲಿ ಅದಕ್ಕೆ ಇದಕ್ಕೆ ಮ್ಯಾಚ್ ಆಯಿತು. ಅವ್ರ ಮನೆಯಲ್ಲಿ ಒಂದು ಲಂಗ ಇರುತ್ತೆ, ಅದರಲ್ಲಿ ಇವ್ರದ್ದು ಸೆಮಿನಲ್ ಸ್ಟೈನ್ಸ್ ಇರುತ್ತೆ, ಅದನ್ನು DNA match ಆಯಿತು. ಪರ್ಫೆಕ್ಟ್ ಕೇಸು ಇದು. ಲೈಫ್ ಸೆಂಟೆನ್ಸ್ ಆಗಿದೆ. ಕರ್ನಾಟಕದಲ್ಲಿ ರೇಪಿಸ್ಟು, ರಾಜಕಾರಣಿಗಳು, ಪೊಲೀಸ್ ಆಫೀಸರು ಯಾವನೇ ಇದ್ರೇನೋ ಇದು ಒಂದು ಪಾಠ. ಇದರಲ್ಲಿ ಸುಮಾರು ರೇಪಿಸ್ಟ್ಗಳಿದ್ದಾರೆ, ಎಲ್ಲ ರೇಪಿಸ್ಟ್ಗೂ ಲೈಫ್ ಸೆಂಟೆನ್ಸೇ ಆಗಬೇಕು.
ಸರ್, ಈಗ ಇವರು ಹೈಕೋರ್ಟ್ ಹಾಗೇನೆ ಸುಪ್ರೀಂ ಕೋರ್ಟ್ ಹೋಗೋದಕ್ಕೆ ಅವಕಾಶ ಇದೆ. ಯಾಕಂದ್ರೆ ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಜಾಮೀನು ರದ್ದು ಕೋರಿ ಅರ್ಜಿ ಹಾಕಿದ್ರು. ಆದ್ರೆ ನ್ಯಾಯಾಲಯ ನೀವೇನೇ ಇದ್ರು
ಅಪೀಲ್ ಹೋಗುತ್ತಾರೆ high court, direct supreme court ಇಲ್ಲ, ಹೈಕೋರ್ಟ್ಗೆ ಹಾಕ್ತಾರೆ. ಹೈಕೋರ್ಟಲ್ಲಿನೂ ಕನ್ಫರ್ಮ್ ಆಗುತ್ತೆ. ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ, ಅಲ್ಲಿ ಅಡ್ಮಿಟೇ ಆಗೋದಿಲ್ಲ, ವಜಾ ಆಗುತ್ತೆ. His political life is close.
Okay sir, ನೀವೊಂದು ಸೀನಿಯರ್ ಆಗಿ ಏನ್ ಹೇಳ್ತೀರಾ? ಅಂದ್ರೆ ಈ ತರ ಮುಂದೆ ಯಾರು ತಪ್ಪು ಮಾಡಬಾರ್ದು. ಬಹಳಷ್ಟು ಜನ ತಪ್ಪು ಮಾಡಿ ನಾವು ಹೇಗಾದ್ರೂ ತಪ್ಪಿಸ್ಕೋಬಹುದು, ಯಾಕಂದ್ರೆ ಕೋಟಿ ಕೋಟಿ ಕುಲ ಇರೋ ರಾಜಕಾರಣಿ ಕುಟುಂಬದವರು.
ನಾನು ಹೇಳ್ತೀನಿ, ಮಹಿಳೆಯರಿಗೆ ತೊಂದರೆ ಆದರೆ ತಕ್ಷಣ ಪೊಲೀಸರಿಗೆ ದೂರು ಕೊಡಬೇಕು, ಮೀಡಿಯಾಗೆ ಹೇಳ್ಬೇಕು. ಈ ಥರ ಎಲ್ಲ ಮಾಡಕ್ಕೆ ಬಿಡಬಾರ್ದು. ಮೊದಲು ತಪ್ಪು ಏನು ಯಾವತ್ತು ಮಾಡ್ದ ಆವತ್ತೇ ದೂರು ಕೊಟ್ಟಿದ್ರೆ, ಅದು ಮಾಧ್ಯಮದಲ್ಲಿ ಬಂದಿದ್ದರೆ ಇದೆಲ್ಲ ನಡೀತಿರ್ಲಿಲ್ಲ. ಮಹಿಳೆಯರಿಗೆ ರಕ್ಷಣೆ ಬೇಕು. ಈ ರಾಜಕಾರಣಿಗಳ ಹತ್ರ ರಕ್ಷಣೆ ಇಲ್ಲ. ಅದು ನೋಡಿ, ಇನ್ನೊಬ್ಬ ಡೆಲ್ಲಿನಲ್ಲಿ ಇದ್ಕೊಂಡು 66 ವಯಸ್ಸು, 26 ವಯಸ್ಸು ಹುಡುಗಿಗೆ ಏನು ಮಾಡಿದ್ದಾನೆ. ಇಂಥ ರಾಜಕಾರಣಿಗಳಿಗೆ ಇದು ಒಂದು ಪಾಠ.
ಓಕೆ, ಎಸ್, ನೋಡಿದ್ರಲ್ಲ, ಕ್ರಿಮಿನಲ್ ಹಾಗೇನೆ ಹಿರಿಯ ವಕೀಲ ಬಾಲನ್ ಅವರು ಬಹಳಷ್ಟು ವಿಚಾರಗಳನ್ನ ಹೇಳಿದ್ರು. ಅಂದ್ರೆ ಈಗಾಗಲೇ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ ಆಗಿದೆ. ಅದು ಕೂಡ ಸೆಕ್ಷನ್ ಅಡಿಯಲ್ಲಿ ಯಾವ ರೀತಿಯಾಗಿ ಅವರಿಗೆ ಜೀವಾವಧಿ ಶಿಕ್ಷೆಯನ್ನ ನ್ಯಾಯಾಧೀಶರು ಕೊಟ್ಟಿದ್ದಾರೆ. ಅಂದ್ರೆ ತಪ್ಪು ಮಾಡಿದವರಿಗೆ ಇದೊಂದು ಪಾಠ, ಮುಂದೆ ಯಾರು ಕೂಡ ಈ ರೀತಿಯಾಗಿ ಮಹಿಳೆಯರ ಮೇಲೆ ದೌರ್ಜನ್ಯ ಮಾಡಬಾರ್ದು ಅನ್ನೋದಕ್ಕೆ ಇದೊಂದು ಶಿಕ್ಷೆ ಅನ್ನೋ ಮಾತನ್ನ ಹೇಳಿದ್ರು. ಬೆಂಗಳೂರಿಂದ ಕ್ಯಾಮ್ರಾ ಪರ್ಸನ್ ಶಂಕರ್ ಜೊತೆ ಭವ್ಯ ಸುನೀಲ್, Zee Kannada News.